ಎಲ್ರಿಗೂ ನಮಸ್ತೆ. ಇವಾಗ ಆಲ್ರೆಡಿ ನವ್ navratri ಉತ್ಸವ ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ನಾನು ಆಲ್ರೆಡಿ ನಾಲ್ಕು ದಿನದ್ದು ದೇವಿ ಆರಾಧನೆ ಯಾವ ರೀತಿ ಮಾಡ್ತಾರೆ ಅಂತ ಮಾಡಬೇಕಿತ್ತು. ಕೆಲವೊಂದು ಕಾರಣದಿಂದ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಅಂತ. ಇವಾಗ ನಾಳೆ ಅಂದರೆ ಸೋಮವಾರ ನವರಾತ್ರಿಯ ಐದನೇ ದಿನ ದುರ್ಗಾ ಮಾತೆ ಸ್ಕಂದ ಮಾತೆ ರೂಪದಲ್ಲಿರ್ತಾರೆ. ಸೊ ಸ್ಕಂದ ಮಾತೆ ಅಂತ ಅಂದರೆ ಎಲ್ರಿಗೂ ಗೊತ್ತು. ಸ್ಕಂದ ಅಂತ ಅಂದರೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಕಾರ್ತಿಕೇಯ ಸ್ವಾಮಿ. ಸೊ ಕಾರ್ತಿಕೇಯ ಸ್ವಾಮಿಯ ತಾಯಿಯಾದ ಪಾರ್ವತಿ ದೇವಿನ ಸ್ಕಂದ ಮಾತಾ ರೂಪದಲ್ಲಿ ಐದನೇ ದಿನ ಪೂಜೆ ಮಾಡ್ತೀವಿ. ಇನ್ನು ಸ್ಕಂದ ಮಾತೆನ ನಾವು ಪೂಜೆ ಮಾಡುವಾಗ ಯಾರಿಗಾದ್ರೂ ಮಕ್ಕಳು ಫಲ ಬೇಕಿದೆ ಅನ್ನೋರು ಇದ್ದರೆ, ಇಲ್ಲ ಮನೆಯಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಇದ್ದರೆ ಅಂಥವ್ರು ಈ ನಾಳೆ ವ್ರತನ ಮಾಡಿದರೆ ಅವರಿಗೆ ತುಂಬ ಬೇಗ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸ್ಕಂದ ಮಾತೆ ತುಂಬ ಮುದ್ದಾಗಿರೋ ಅಂಥ ಆರು ತಲೆ ಇರೋ ಅಂಥ ಸುಬ್ರಹ್ಮಣ್ಯ ಸ್ವಾಮಿನ ತನ್ನ ಬಲತೊಡೆ ಮೇಲೆ ಕೂರಿಸ್ಕೊಂಡು ಹಾಗೆ ಒಂದು ಕೈಯಲ್ಲಿ ಅಭಯಸ್ತ್ರನ ಇಟ್ಕೊಂಡಿರ್ತಾರೆ, ಮತ್ತಿನ್ನೆರಡು ಕೈಯಲ್ಲಿ ಕಮಲ ಹೂವನ್ನು ಇಟ್ಕೊಂಡಿರ್ತಾರೆ. ಸ್ಕಂದಮಾತೆ ಸ್ಥಾಪಿತ ಆಗಿರುವಂಥದ್ದು ಸಿಂಹದ ಮೇಲೆ, ಕಮಲದ ಮೇಲೆ. ಸೊ ಹಾಗಾಗಿ ಸ್ಕಂದಮಾತೆನ ಪದ್ಮಾಸಿನಿ ಅಂತ ಕೂಡ ಕರೀತಾರೆ. ಹಾಗೆಯೇ ಈಗ ಅವ್ರಿಗೆ ಇಷ್ಟವಾದಂಥ ಬಣ್ಣ ಬಂದು ಬಿಳಿ ಬಣ್ಣ. ಹಾಗಾಗಿ ನೀವು ಸೂರ್ಯೋದಯಕ್ಕೂ ಮುಂಚೆ ಪೂಜೆ ಮಾಡೋರಾದರೆ ಅಥವಾ ಸೂರ್ಯಾಸ್ತದ ನಂತರ ಪೂಜೆ ಮಾಡೋರಾದ್ರೂ ಸಹ ನೀವು ಸಹ ಬಿಳಿ ವಸ್ತ್ರನ ಧರಿಸ್ಕೊಂಡು ದೇವಿಗೂ ಸಹ ಬಿಳಿ ವಸ್ತ್ರನ ಧರಿಸಿ ಆದಷ್ಟು ಪೂಜೆ ಮಾಡಿ. ಹಾಗೆಯೇ ಪೂಜೆ ಮಾಡುವಂಥ ಸಮಯದಲ್ಲಿ ಒಂದು ಮಣ್ಣಿನ ದೀಪಕ್ಕೆ ನಿಮ್ಮ ಕೈಲಾದರೆ ತುಪ್ಪನ ಹಾಕಿ, ಇಲ್ಲ ಅಂತ ಅಂದರೆ ಎಣ್ಣೆನ ಹಾಕಿ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಕಾಳು ಮತ್ತು ಸ್ವಲ್ಪ ಸಕ್ಕರೆನ ಹಾಕಿ ದೀಪನ ಬೆಳಗಿಸೋದ್ರ ಮೂಲಕ ಪೂಜೆನ ಮಾಡಬೇಕಾಗತ್ತೆ. ಮತ್ತು ಇನ್ನು ನೈವೇದ್ಯಕ್ಕೆ ಅಂತ ಬಂದರೆ ಸ್ಕಂದ ಮಾತೆಗೆ ಬಾಳೆಹಣ್ಣು ತುಂಬಾ ಇಷ್ಟ. ಹಾಗಾಗಿ ನೀವು ಬಾಳೆಹಣ್ಣನ್ನು ಸಮರ್ಪಿಸ್ಬೋದು, ಇಲ್ಲ ಅಂತ ಅಂದರೆ ಬಾಳೆಹಣ್ಣಲ್ಲಿ ರಸಾಯನ ಕೂಡ ನೀವು ಮಾಡಿ ಪೂಜೆಗೆ ನೈವೇದ್ಯ ಆಗಿ ಇಡ್ಬೋದು. ಪೂಜೆ ಎಲ್ಲ ಮುಗಿದ ಮೇಲೆ ಮನೇಲಿರೋ ಮಕ್ಕಳಿಗಾಗಿರ್ಬೋದು, ಇಲ್ಲ ಅಂತ ಅಂದರೆ ಅಕ್ಕಪಕ್ಕದ ಮಕ್ಕಳಿಗಾಗಿರ್ಬೋದು, ಮನೇಲಿ ಮಾಡಿರೋವಂಥ ಸ್ವೀಟ್ನ ಆದಷ್ಟು ಕೊಡೋದಕ್ಕೆ ಟ್ರೈ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಪೂಜೆ ಮಾಡುವಂಥ ಟೈಮಲ್ಲಿ ಓಂ ಸ್ಕಂದ ಮಾತಾಯ ನಮಃ ಅನ್ನೋ ಮಂತ್ರನ ಪಠಿಸ್ಕೊಂಡು ಪೂಜೆ ಮಾಡಿದರೆ ತುಂಬ ಬೇಗ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಆದಷ್ಟು ಯಾರೆಲ್ಲ navratri ಪೂಜೆನ ಮಾಡ್ತಿದ್ದೀರಾ, ಎಲ್ರಿಗೂ ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲವುದು ಸಿಗಲಿ ಅಂತ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಇನ್ನು ಉಳಿದಿದ್ದಂಥ ದೇವಿಯ ಆರಾಧನೆನ ತೋರಿಸ್ತೀನಿ. ಹಾಗೆಯೇ ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಅವ್ರಿಗೆಲ್ಲ thank you so much. ಈಗ ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching our videos.